ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ತರಗ, ದಸರಾ ಸ್ಪೆಷಲ್ ತರಗ ಮಾಡೋದು. ಇದಕ್ಕೆ ಖಾರಪುರಿಯನ್ನು ಅಂತಾರ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅಂತ ಸಾಮಗ್ರಿಗಳು, ಮೊದಲಿಗೆ ಒಂದು ಜಾರ್ ತೊಗೊಂಡೇನಿ. ಆ ಜಾರಿಗೆ ನಾನೀಗ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, 1 ಟೀ ಸ್ಪೂನಷ್ಟು ಜೀರಿಗೆ, 3 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡೇನಿ. ಮತ್ತು 2 ಇಂಚಷ್ಟು ಹಸಿ ಶುಂಠಿನ ಹಾಕ್ಕೊಳಕತ್ತೇನೆ ರೀ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ರೀ. ಈಗ ಇದನ್ನೆಲ್ಲ ಹಾಕಿನ್ರಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಈಗ ನುಣ್ಣಗೆ ಪೇಸ್ಟ್ ಆಗೈತ್ರಿ ನೋಡ್ರಿ. ಈಗ ನಾವು ನೋಡ್ರಿ, ಈಗ ನಾನು ಹಿಟ್ಟು ಕಲ್ಸಕ್ಕೆ ಒಂದು ಬುಟ್ಟಿ ತೊಗೊಂಡೇನಿ. ಈಗ ನಾನು ಒಂದು ಬೌಲು ಮೈದಾ ಹಿಟ್ಟು ತಗೊಂಡೇನಿ ನೋಡ್ರಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಇವಾಗ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಈಗ ಇದನ್ನು ಕಲಿಸ್ಕೊಳ್ಳೋಣ. ನೋಡ್ರಿ, ಈ ರೀತಿ ನಾವೀಗ ಆಯಿಲ್ ಹಾಕಿದ ಮೇಲೆ ಈ ರೀತಿಯಾಗಿ ಒಂದು ಮುಷ್ಟಿ ಹಿಡಿದು ನೋಡಿದರೆ ಹಿಂಗೆ ಗಟ್ಟಿ ಕುಂದಿರ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂಡು ಗಟ್ಟಿ ಕಲಿಸ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿ ಆಗ್ಬೇಕು. ಇಷ್ಟು ಗಟ್ಟಿ ಆಗೋವರೆಗೂ ನಾವು ಕಲಿಸ್ಕೋಬೇಕು. ಇಷ್ಟು ಗಟ್ಟಿ ಆಗ್ಬೇಕು. ಇದನ್ನು ಒಂದು 10 ನಿಮಿಷ ನೆನೆ ಇಟ್ಬಿಡೋಣ.
ಈಗ ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಇಟ್ಬಿಡೋಣ್ರಿ. ನೋಡಿ, ಈಗ ಕಡಲೆ ಹಿಟ್ಟು ತಗೊಂಡೇನಿ, ಅದನ್ನು ಸಾಣಿಸಿ ಇಟ್ಕೊಂಡೇನಿ. ಈ ಬೌಲಿಲೆ 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡೇನಿ ನಾನು. ಈಗ ಇದಕ್ಕೆ ನಾವು ಆಲೆ ರುಬ್ಕೊಂಡವಲ್ರಿ, ಅದ್ರಕ್ಕೆ ಉಪ್ಪು ಹಾಕೀನಿ. ಈಗ ಇದಕ್ಕೆ ಸ್ವಲ್ಪ ಎಷ್ಟು ನೋಡ್ಕೊಂಡು ಹಾಕ್ಕೊಳಕತ್ತೀನಿ. ಈಗ ರುಬ್ಬಿರೋ ಅಂಥ ಪೇಸ್ಟು ಕೂಡ ಹಾಕ್ಕೊಳಕತ್ತೀನಿ ರೀ. ಈಗ ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡ್ಮೇಲೆ ಇದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೇನೆ ರೀ. ಕಾಸ್ಕೊಂಡು ಎಣ್ಣೆ ಹಾಕ್ಕೊಳಕತ್ತೀನಿ. ಈಗ ಇದನ್ನು ನೋಡ್ರಿ ಕಲ್ಸ್ಕೊಳಕತ್ತೀನಿ. ಈಗ ಇದು ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ಕಲ್ಸ್ಕೋಬೇಕು, ನೀರು ಹಾಕ್ಕೊಳ್ಳಿಲ್ದಂಗೆ. ಇದು ಇನ್ನೂ ಗಟ್ಟಿ ಆಗೋವರೆಗೂ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿ ಆತ. ಈಗ ನಾನು ಇದನ್ನು ಒಂದು ಬೌಲಿ ತೆಗೆದಿಟ್ಕೋತೀನಿ. ನೋಡಿ, ಈ ಹಿಟ್ಟನ್ನೆಲ್ಲ ನಾದಿ ಈ ರೀತಿ ಗಟ್ಟಿ ಆಗೋವರೆಗೂ ನಾವು ಕಲಿಸ್ಕೋಬೇಕು. ಈಗ ನೋಡಿ, ನಾನು ಗಟ್ಟಿಯಾಗಿ ಕಲಿಸ್ಕೊಂಡು ಇಟ್ಕೊಂಡಾತ. ಈಗ ಮೈದಾನ ನೆನೆ ಇಟ್ಟಿದ್ವಲ್ರಿ, ಅದು ಕೂಡ ನೆಂದೈತಿ. ಈಗ ನೋಡಿ, ಮೈದಾ ಹಿಟ್ಟು ಕೂಡ ನೆಂದೈತಿ. ಈಗ ಇವೆರಡೂ ಕೂಡ ಈಗ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಹಿಟ್ಟಿಂದ ಅದ ಹಿಂಗಿರ್ಬೇಕು, ಇಷ್ಟು ಗಟ್ಟಿಯಾಗಿ ಇಷ್ಟೇ ಇಷ್ಟು ಉಂಡಿನ ತೊಗೊಂಡಿರ್ಬೇಕು. ಈ ಹಿಟ್ಟಿನ ಅದನ್ನು ಸ್ವಲ್ಪ ಮಿದುವಾಗಿರ್ಬೇಕು, ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳುವು ಇರಬಾರ್ದು. ಮೀಡಿಯಮ್ ಇದ್ರೊಳಗೆ ಕಲ್ಸ್ಕೊಂಡೇನಿ ಇದನ್ನ. ಈಗ ಇದನ್ನು ನೋಡ್ರಿ, ಇಷ್ಟೇ ಇಷ್ಟು ಉಳ್ಳೆಯಾಗಿ ತೊಗೊಂಡು ಈಗ ನಾನು ಲಟ್ಟಿಸೋಕೆ ಶುರು ಮಾಡ್ತೇನೆ. ಬರ್ರಿ, ಈಗ ಲಟ್ಟಿಸ್ಕೊಳ್ಳೋಣ ಅದನ್ನ. ಈಗ ಸ್ವಲ್ಪ ಹಿಟ್ಟ ಹಾಕ್ಕೊಳ್ಳೋಣ. ಈಗ ಉಳ್ಳಿ ಮಾಡಿದ್ವಲ್ರಿ, ಅದನ್ನು ಈ ರೀತಿ ಹಾಗಿಟ್ಕೊಂಡು ಸ್ವಲ್ಪ, ಯಾಕಂದ್ರೆ ಕೈಯೊಳಗೂ ತುಂಬ್ಕೋಬೋದ, ನಾನು ಲಟ್ಟಿಸಿ ತೋರ್ಸಾಕತ್ತೇನೆ ನಿಮಗೆ. ನೋಡಿ, ಇಷ್ಟಾಗಲ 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 ಎಲೆ ಮಾಡ್ಕೊಂಡು ಈ ಉಂಡೆ ಮಾಡಿ ಇಟ್ಕೊಂಡಿದ್ವಲ್ರಿ, ಇದನ್ನು ಈ ರೀತಿ ಪೂರಾ ತುಂಬ್ಕೊಂತ ಹೋಗ್ಬೇಕು.
ನೋಡಿ, ಈ ರೀತಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಫ್ರೆಶ್ ಮಾಡಿ ಈಗ ಮತ್ತೆ ಇದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವ ಲಟ್ಟಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಷ್ಟು ತೆಳುವಾಗಿ ನಾವು ಇದನ್ನು ಲಟ್ಟಿಸ್ಕೋಬೇಕು. ಇದು ಇಲ್ಲ ಅಂದ್ರೆ ಇದು ಈಗ ನಾನು ಹಿಟ್ಟಾಕಿ ಲಟ್ಟಿಸ್ಕೊಳಕತ್ತೇನಲ್ರಿ, ಆ ರೀತಿ ಆದರೂ ಲಟ್ಟಿಸ್ಕೋಬೋದು. ಈಗ ನಾವು ಎಣ್ಣೆನ ಕಾಯಕ್ಕಿಟ್ಟೇನಿ, ಪೂರಿ ಹಾಕ್ಕೊಳ್ಳೋಣ ಬರ್ರಿ. ನೋಡಿ, ಎಣ್ಣೆನ ಕಾಯಕ್ಕಿಟ್ಕೊಂಡಿದ್ದೆ, ಎಣ್ಣೆ ಕಾದೈತಿ. ಈಗ ನಾವು ಒಂದೊಂದ ಪೂರಿನ ಹಾಕ್ಕೊಳ್ಳೋಣ. ನೋಡಿ, ಒಂದೊಂದ ಪೂರಿನ ಹಾಕ್ಕೊಳ್ಳೋಣ. ನಾವು ಎಣ್ಣೆನ ಕಾಯಕ್ಕಿಟ್ವಿ ಅಂದ್ರೆ ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಯಾಕಂದ್ರೆ ಜಾಸ್ತಿ ಇಟ್ಕೋಬಾರ್ದು, ಒತ್ತೋ ಚಾನ್ಸಸ್ ಇರ್ತಾವೆ. ಅಗ್ದಿ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ. ಈಗ ನೋಡ್ರಿ, ಪೂರಿ ರೆಡಿ ಆದವು. ನಾನೀಗ ಪೂರಿನ ತಕ್ಕೊಳಕತ್ತೀನಿ. ನಾನು ಇನ್ನೊಂದು ಪೂರಿನೂ ಬಿಟ್ಕೊಳಕತ್ತೀನಿ ನೋಡ್ರಿ. ನಿಧಾನ ಬಿಟ್ಕೊಳಕ್ರಿ. ಇವು ದಸರಾ ಹಬ್ಬದ ಸ್ಪೆಷಲ್ ರೀ ಇದು ತರಗ ಪೂರಿ. ತರಗ ಪೂರಿನೂ ಅಂತಾರ, ಖಾರ ಪೂರಿನೂ ಅಂತಾರ. ದಸರಾ ಹಬ್ಬದಾಗ ಇದು ಎಲ್ರ ಮನೇಲಿ ಮಾಡುವಂಥ ಪೂರಿ. ಇದು ಜಾಸ್ತಿ ಅಂದ್ರೆ ಸಾವ್ಜಿ ಮಂದಿ ಭಾಳ ಮಾಡ್ತಾರೆ ರೀ ಇದನ್ನ. ಈಗ ನಮ್ದು ಖಾರ ಪೂರಿ ತರಗ ರೆಡಿ ಆದವು.
ನೋಡಿ, ತರಗ ಪೂರಿ ರೆಡಿ ಆದವು. ನೋಡಿ, ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟೀನಿ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಒಂದ್ಸಲನಾದರೂ ಟ್ರೈ ಮಾಡಿ ಕಮೆಂಟ್. ಈಗ ನಾವು ಟೇಸ್ಟ್ ಮಾಡೋಣ. ನೋಡಿ, ಎಷ್ಟು ಮಸ್ತಾಗಿ ಬಂದವು, ತುಂಬ ರುಚಿಯಾಗಿ ಬಂದವು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.